ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಆದೀಶ್ವರ್ ರೊಚ್ಚುಗೆದ್ದ ಇಲ್ಲಿ ತಾಂಡವ್ನ ಆಫೀಸಿಂದ ಹೊರಗಡೆ ದಬ್ಬದ್ರ ಇತ್ತ ಕಡೆ ಭಾಗ್ಯ ಆದೀಶ್ವರ್ ಕನಿಕಾನ ತರಾಟೆಗೆ ತಗೊಂಡು ರೆಸಿಗ್ನೇಷನ್ ಲೆಟರನ್ನು ಎಸೆದು ಅಲ್ಲಿಂದ ಹೊರಡ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ ಭಾಗ್ಯ ಆಫೀಸ್ಗೆ ಬರ್ತಾರೆ, because ಭಾಗ್ಯನ ತರಾಟೆಗೆ ತಗೋಬೇಕು ಅಂತ. ನನ್ನ ಮತ್ತೆ ಆದಿ ಬ್ರದರ್ ನಡುವೆ ತಂದಿಟ್ಟು ಎಲ್ಲ ವಿಷಯನೂ ಹೇಳಿ ನಮ್ಮಿಬ್ಬರ ಸಂಬಂಧ ಸಂಬಂಧವನ್ನ ಹಾಳು ಮಾಡಿದ್ಲು ಅಂತ ತಾಂಡವ್ ಅನ್ಕೊಂಡಿದ್ದಾರೆ. ಆದರೆ ನಿಜಕ್ಕೂ ಕೂಡ ಆದೀಶ್ವರ್ಗೆ ಎಲ್ಲ ಸತ್ಯನೂ ಕೂಡ ಹೇಳಿದ್ದು ತಾಂಡವೇ. ಆದರೆ ಇನ್ನೂ ಕೂಡ ತಾಂಡವ್ಗೆ ಗೊತ್ತಿಲ್ಲ ಅದನ್ನ ಮಾಡ್ಕೊಂಡಿರೋದು ನಾನೇ ಅಂತ. ಆದರೆ ಭಾಗ್ಯ ಅಂತ ಶ್ರೇಷ್ಠ ಹೇಳಿದ್ರಿಂದ ಭಾಗ್ಯ ಆಫೀಸ್ಗೆ ಹೋಗಿ ಏನೇ ಅನ್ಕೊಂಡಿದ್ಯಾ, ನಿನ್ ಪಾಡಿಗೆ ನೀನು ಇರೋಕ್ಕಾಗೋದಿಲ್ವ, ಸುಮ್ಮನೆ ಯಾಕೆ ಮದುವೆ ಆಗಿ ನನ್ನ ಪಾಡಿಗೆ ನಾನು ಇರೋನ್ಗೆ ಬಂದು ನೆಮ್ಮದಿ ಹಣ ಹಾಳು ಮಾಡ್ತಿದ್ಯಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಭಾಗ್ಯಗೆ ನಾನು ಏನು ಮಾಡಿದೆ ಅನ್ನೋ ಒಂದು ಪ್ರಶ್ನೆನೇ ಕಾಡ್ತದೆ. ಇದರ ನಡುವೆ ನಿನ್ನನ್ನಂತೂ ನೆಮ್ಮದಿಯಾಗಿರುವುದಕ್ಕೆ ಬಿಡುವುದಿಲ್ಲ, ನನ್ನ ನೆಮ್ಮದಿನ ಹಾಳು ಮಾಡಿ ಕೆಲಸದಿಂದ ತೆಗ್ಸಿ ಈಗ ಆರಾಮಾಗಿ ನೀನು ಈ ಜಾಗದಲ್ಲಿ ಕೂತ್ಕೊಂಡು ಮೆರೀತಾ ಇದ್ಯಾ, ಎಷ್ಟು ಇರಬೇಕು ನಿನ್ನ ಕೊಬ್ಬು ಅಂತ ಹೇಳಿ ಹೊಡೆಯೋದಕ್ಕೆ ಮುಂದಾಗ್ಬಿಡ್ತಾರೆ ತಾಂಡವ್. ಅದೇ ಒಂದು ಸಮಯಕ್ಕೆ ಆದೀಶ್ವರ್ ಕನಿಕಾ ಜೊತೆ ಆಫೀಸ್ಗೆ ಎಂಟ್ರಿ ಕೊಡ್ತಾರೆ. ಇನ್ನೇನು ಭಾಗ್ಯಗೆ ಹೊಡಿಬೇಕು ಅನ್ನೋದ್ರ ಒಳಗಡೆ ಕೈ ಹಿಡ್ಕೊಂಡಿದ್ದೆ ಏನು ಅನ್ಕೊಂಡಿದ್ರ, ಈ ರೀತಿಯೆಲ್ಲ ನನ್ನ ಆಫೀಸಲ್ಲಿ ನಡೆಯೋದಿಲ್ಲ, ನಿಮ್ಗೆ ಯಾರು ನನ್ನ ಆಫೀಸ್ಗೆ ಬಿಟ್ಟಿದ್ದು ಅಂತ ಹೇಳಿ ಕೇಳ್ತಿದ್ದಾರೆ ಆದೀಶ್ವರ. ಅದು ಬ್ರದರ್ ಅಂತದಾಗ ನೀವು ನನ್ನ ಬ್ರದರ್ ಅಂತ ಕರಿಬೇಡಿ ಅಂತ ಹೇಳಿದಾಗ ಈ ಕಡೆ ಈ ಭಾಗ್ಯ ಎಂಥವಳು ಅಂತ ಗೊತ್ತಾ ಅಂತ ಹೇಳಿದಾಗ ಈ ಭಾಗ್ಯ ಅದು ಇದು ಅಂತ ಏಕವಚನದಲ್ಲಿ ಮಾತಾಡಿದ್ರೆ ನಾನಂತೂ ಖಂಡಿತ ಸುಮ್ಮನಿರುವುದಿಲ್ಲ. ನೀವು ಆಡು ಹಾಗೆ ಇನ್ನು ಮುಂದೆ ಆಡೋಕ್ಕಾಗೋದಿಲ್ಲ, ಯಾಕಂದ್ರೆ ಭಾಗ್ಯ ಪರವಾಗಿ ನಾನಿದ್ದೀನಿ ಅಂತ ಹೇಳಿ ಆದೀಶ್ವರ್ ಹೇಳ್ತಾರೆ. ಹೋ ಏನಪ್ಪ ಈ ರೀತಿ ಮಾತಾಡ್ತಿದ್ರಲ್ಲ, ಈ ರೀತಿ ಮಾತಾಡ್ತಿರೋದು ಯಾರಪ್ಪ, ಆದೀಶ್ವರ್ ಅವರ ಅಥವಾ ಭಾಗ್ಯ ಬುಟ್ಟಿಗೆ ಹಾಕೊಂಡಿರುವ ಆದೀಶ್ವರ್ ಅವರ ಅಂತ ತಾಂಡವ್ ಕೇಳ್ತಿದ್ ಹೇಳ್ತಿದ್ದಾಗ ಈ ಕಡೆ ರೊಚ್ಚುಗೆದ್ದಂತ ಆದೀಶ್ವರ್ ಏನ್ ಮಾತಾಡ್ತಿದ್ಯಾ ನೀನು, ಮಾತನ್ನ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡು ಅಂತ ಹೇಳಿ ಕುತ್ತಿಗೆ ಪಟ್ಟಿ ಹಿಡಿದು ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಏನ್ ಅನ್ಕೊಂಡಿದ್ಯಾ, ಭಾಗ್ಯವ್ರ ಬಗ್ಗೆ ನನ್ನ ಬಗ್ಗೆ ಈ ರೀತಿಯೆಲ್ಲ ಮಾತಾಡೋಕೆ ಎಷ್ಟು ಧೈರ್ಯ ಇರಬೇಕು, ನಾನು ಕೂಡ ಲಿಮಿಟಲ್ಲಿ ಇದ್ದು ಮಾತಾಡ್ತಿದ್ದೀನಿ, ಈ ರೀತಿ ನೀನು ಲಿಮಿಟ್ ಕ್ರಾಸ್ ಮಾಡಿ ಮಾತಾಡ್ತಿದ್ರೆ ನೀನು ಇನ್ನೊಂದು ಆದೀಶ್ವರ ಮುಖವನ್ನ ನೋಡ್ಬೇಕಾಗತ್ತೆ. ಚೆನ್ನಾಗಿದ್ರೆ ಖಂಡಿತ ನಾನು ಚೆನ್ನಾಗೇ ಇರ್ತೀನಿ, ಅದನ್ನ ಬಿಟ್ಟು ನೀನು ಈ ರೀತಿಯೆಲ್ಲ ಮಾತಾಡಿದ್ರೆ ಖಂಡಿತ ಈ ಆದೀಶ್ವರ್ ಏನು ಮಾಡ್ತಾನೆ ಅನ್ನೋದನ್ನ ಖಂಡಿತ ನೀನು ಊಹಿಸ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಇಲ್ಲ. ಮೊದಲು ನನ್ನ ಕಣ್ಣು ಮುಂದೆ ಕಾಣಿಸ್ಕೋಬೇಡ, ಮೊದಲು ಇಲ್ಲಿಂದ ಹೋಗ್ತಾ ಇರು ಅಂತ ಹೇಳಿ ಹೊರದಬ್ತಿದ್ದಾರೆ ಆದೀಶ್ವರ್ ತಾಂಡವ್ನ. ತದನಂತರ ಇತ್ತ ಕಡೆ ಆ ಕನಿಕಾ, ನೀನೇನು ಭಾಗ್ಯ ನೋಡ್ತಿದ್ಯಾ, ಈಗ ನೀನು ಕೂಡ ಆಚೆ ಹೋಗ್ಬೇಕಾಗತ್ತೆ, ಇಲ್ಲಿ ಬ್ರದರ್ ಬಂದಿರೋದೇ ನಿನ್ನನ್ನು ಕೆಲಸದಿಂದ ತೆಗೆದು ಹಾಕೋದಕ್ಕೆ, ಏನು ಈ ಜಾಗದಲ್ಲಿ ಕುತ್ಕೊಂಡು ಮೆರೀತಾ ಇದೆಯಾ ಅಂತ ಹೇಳಿ ಕನಿಕಾ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಭಾಗ್ಯ ಆದೀಶ್ವರ್ ಅವ್ರ ಹತ್ರ ನಾನು ಸ್ವಲ್ಪ ಸಮಯ ನಿಮ್ಮ ಹತ್ರ ಮಾತಾಡಬೇಕು ಅಂತ ಕೇಳ್ತಿದ್ದಾರೆ. ನಿನ್ಗೆ ಯಾಕೆ ಮಾತಾಡೋಕೆ ಯಾವುದೇ ರೈಟ್ಸ್ ಇಲ್ಲ, ನಿನ್ಗೆ ಯಾವ ರೈಟ್ಸ್ ಇದೆ, ನನ್ನ ಆದಿ ಬ್ರದರ್ಗೆ ಮೋಸ ಮಾಡ್ದವಳು ನೀನು ಅಂತ ಹೇಳಿ ಕನಿಕಾ ಭಾಗ್ಯ ಬಗ್ಗೆ ಮಾತನಾಡ್ತಿದ್ದಾರೆ. ಆತ ಕಡೆ ತಾಂಡವ್ ತುಂಬ ಸ್ಪೀಡಾಗಿ ಕಾರನ್ನು ಓಡಿಸ್ಕೊಂಡು ಹೋಗ್ತಿದ್ದಾರೆ. ಯಾಕೆ ತಾಂಡವ್ ಇಷ್ಟು ಸ್ಪೀಡಾಗಿ ಕಾರು ಓಡಿಸ್ತಾ ಇದೆಯಾ, ಸ್ವಲ್ಪ ನಿಧಾನವಾಗಿ ಹೋಗು ಅಂತ ಶ್ರೇಷ್ಠ ಹೇಳ್ತಿದ್ರು ಕೂಡ ತಾಂಡವ್ ಕೋಪಕ್ಕೆ ಎಲ್ಲೇ ಇಲ್ವೇ ಇಲ್ಲ, ಖಂಡಿತವಾಗ್ಲೂ ಎಲ್ಲೇ ಮೀರಿದೆ ತಾಂಡವ್ ಕೋಪ. ಕೊನೆಗೂ ಕೂಡ ಒಂದು ಕೆರೆ ಹತ್ರ ಬಂದು ಗಾಡಿನ ನಿಲ್ಲಿಸ್ತಾರೆ. ಈ ಕಡೆ ಶ್ರೇಷ್ಠಾಗೆ ಗಾಬರಿ ಆಗ್ತದೆ, ತಾಂಡವ್ ಏನು ಮಾಡೋಕೆ ಹೊರಟಿದ್ದಾರೆ ಅಂತ.
ಇದರ ನಡುವೆ ಇಲ್ಲಿ ತಾಂಡವ ಒಂದು ಕೆರೆಗೆ ಕಲ್ಲುಗಳನ್ನ ಎಸೆದು ತನ್ನ ಕೋಪವನ್ನ ತೀರಿಸ್ಕೋತಿದ್ದಾರೆ. ಯಾಕೆ ರೀತಿ ನಡ್ಕೋತಿದ್ಯಾ ತಾಂಡವ ಅಂತ ಭಾಗ್ಯ ಇಲ್ಲಿ ಶ್ರೇಷ್ಠ ಕೇಳ್ತಿದ್ರೆ, ಇನ್ನೇನು ಮಾಡೋದು, ಆ ಭಾಗ್ಯ ಪರವಾಗಿ ನಾನಿದ್ದೀನಿ ಅಂತ ಹೇಳಿ ಆದಿ ಬ್ರದರ್ ಹೇಳಿದ್ರಲ್ವ, ನನಗೆ ಎಷ್ಟು ಕೋಪ ಸಿಟ್ಟು ಬಂದಿರಬೇಡ, ನಿಜಕ್ಕೂ ಕೂಡ ಇದು ಯಾವ್ದನ್ನ ಕೂಡ ನನ್ನಿಂದ ಸಹಿಸೋಕ್ಕಾಗೋದಿಲ್ಲ. ನನ್ನನ್ನೇ ಮತ್ತೆ ಆದಿ ಬ್ರದರ್ ಸಂಬಂಧನ ಹಾಳು ಮಾಡಿ ಈ ಕಡೆ ಭಾಗ್ಯ ಎಷ್ಟು ನೆಮ್ಮದಿ ಆಗಿದ್ದಾಳೆ, ನಿಜಕ್ಕೂ ಇದನ್ನ ಸಹಿಸೋಕೆ ನನ್ನಿಂದ ಸಾಧ್ಯ ಆಗ್ತಿಲ್ಲ ಅಂತ ತಾಂಡವ್ ಹೇಳ್ತಿದ್ರೆ, ಈ ರೀತಿ ಅನ್ಕೊಂಡು ಮಾಡಿದ್ರೆ ಏನಾಗುತ್ತೆ ಪ್ರಯೋಜನ? ಏನೂ ಕೂಡ ಆಗೋದಿಲ್ಲ. ನಿಮ್ಮ ಆದಿ ಬ್ರದರ್ ಅವ್ರ ಜೊತೆ ಇದ್ರೇನಂತ ನೀನು ಯಾಕೆ ತಲೆ ಕೆಡಿಸ್ಕೋತಾ ಇದೆಯಾ ಅಂತ ಹೇಳ್ತಿದ್ದಾಳೆ ಈ ಕಡೆ ಶ್ರೇಷ್ಠ. ಜೊತೆಗೆ ನಿನ್ನ ಪ್ರಾಜೆಕ್ಟ್ ಬಗ್ಗೆ ಕೂಡ ನೀನು ತಲೆ ಕೆಡಿಸ್ಕೋಬೇಡ ತಾಂಡವ್ ಅಂದಾಗ, ಆ ಪ್ರಾಜೆಕ್ಟ್ ನಾನು ಇಲ್ಲದೆ ಹೋಗೋದಿಲ್ಲ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನನಗೆ ಅದ್ರ ಬಗ್ಗೆ ಬೇಜಾರಿಲ್ಲ, ಅದ್ರ ಬಗ್ಗೆ ಯೋಚನೆ ಇಲ್ಲ, ಆದರೆ ಆ ಭಾಗ್ಯ ಪರವಾಗಿ ನಾನಿದ್ದೀನಿ ಅಂತ ಹೇಳಿ ಬಂದ್ರಲ್ವಾ, ನಿಜಕ್ಕೂ ಅದನ್ನು ಸಹಿಸೋಕೆ ನನ್ನಿಂದ ಸಾಧ್ಯ ಆಗ್ತಿಲ್ಲ ಅಂತ ಹೇಳಿ ತಾಂಡವ್ ಹೇಳಿದಾಗ, ನೀನು ಯಾರಿದ್ದಾರೆ ನಿನ್ನ ಶತ್ರು ಕಡೆ ಅದು ಇದು ಅಂತ ನೋಡಬೇಡ, ಹೊಡಿತಾ ಇರ್ಬೇಕಷ್ಟೇ ಅವಕಾಶ ಸಿಕ್ಕಾಗ ಅಂತ ಹೇಳಿ ಈ ಕಡೆ ತಾಂಡವ್ನ ರುಚಿಗೇರಿಸ್ತಿದ್ದಾಳೆ ಶ್ರೇಷ್ಠ. ಈ ಕಡೆ ತಾಂಡವ್ ಕೂಡ ಹೌದು, ಇಷ್ಟೆಲ್ಲ ಮಾಡಿದ ಭಾಗ್ಯನಂತೂ ನೆಮ್ಮದಿಯಾಗಿರುವುದಕ್ಕೆ ನಾನಂತೂ ಬಿಡುವುದಿಲ್ಲ, ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ಅವಳು ನೆಮ್ಮದಿಯಾಗಿರಬಾರ್ದು ಅಂತ ಹೇಳಿದ. ನೀನು ಯಾರ್ದೋ ಪಾರ್ಟ್ನರ್ನ ಭೇಟಿ ಮಾಡಬೇಕು ಅಂತ ಅನ್ಕೊಂಡೆ ಅಲ್ವಾ, ಪ್ರಾಜೆಕ್ಟ್ ಪಾರ್ಟ್ನರ್ನ, ನಡಿ ಹೋಗೋಣ ಅಂತ ಹೇಳಿ ಶ್ರೇಷ್ಠ ತಾಂಡವ್ನ ಕರೆದುಕೊಂಡು ಹೋಗ್ತಿದ್ದಾರೆ. ಈ ಕಡೆ ಭಾಗ್ಯ ಮಾತಾಡೋಕೆ ಅಂತ ಟ್ರೈ ಮಾಡಿದ್ರು ಕೂಡ ಇಲ್ಲಿ ಖಂಡಿತವಾಗ್ಲೂ ಕನಿಕಾ ಅದಕ್ಕೆ ಅವಕಾಶ ಮಾಡಿಕೊಡ್ತಿಲ್ಲ. ಏ ಭಾಗ್ಯ, ನಿಜಕ್ಕೂ ಕೂಡ ನಿನ್ ಯೋಗ್ಯತೆ ಗೊತ್ತಾ? ನಿನ್ನ ಯೋಗ್ಯತೆ ಈ ಚೇರನ್ನ ಕೂಡ ಒರೆಸೋದಕ್ಕೆ ನಿನ್ಗೆ ಯೋಗ್ಯತೆ ಇಲ್ಲ, ಆದರೂ ಕೂಡ ನೀನು ಈ ಚೇರ್ ಸೀಟಿಗೆ ಬಂದಿದ್ಯಾ, ನಿಜಕ್ಕೂ ನಿನ್ಗೇನು ಅನ್ನೋದು ಗೊತ್ತದ ನನಗೆ. ನಿನ್ನಂಥ ಮಿಡಲ್ ಕ್ಲಾಸ್ ಅವ್ರಿಗೆ ಈ ಒಂದು ಸೀಟ್ ಇದು ಯೋಗ್ಯತೆನೇ ಇಲ್ಲ. ಗೊಂಬೆನ ಹೊರಗಡೆ ಹಾಕಿದ್ದು ಅದನ್ನು ನೋಡಿ ಖುಷಿ ಪಡ್ತಾರಲ್ಲ, ಅದಕ್ಕಷ್ಟೇ ಯೋಗ್ಯರು ನೀವು. ನೀವು ಏನೇ ಇದ್ರೂ ಕೂಡ ಆಫ್ ರೈಟ್ ಚೀಪ್ ರೈಟ್ ಬಟ್ಟೆಗಳನ್ನ ತಗೊಂಡು ಹಾಕೊಳ್ಳೋಕೆ ಯೋಗ್ಯತೆ ನಿಮಗೆ, ಹಾಗೆ ಹೀಗೆ ಅಂತ ಕನಿಕಾ ತುಂಬ ನಿಷ್ಠೂರವಾಗಿ ಕೀಳಾಗಿ ಮಾತನಾಡ್ತಾರೆ. ಈ ಕಡೆ ಭಾಗ್ಯ ತಗೊಳ್ಳಿ ಆದೀಶ್ವರ್ ಅವರ ರೆಸಿಗ್ನೇಷನ್ ಲೆಟರನ್ನ ಅಂತ ಹೇಳ್ತಿದ್ದಾರೆ. ಬಟ್ ಆದೀಶ್ವರ್ ಇಲ್ಲಿ ಕೆಲಸಕ್ಕೆ ತೆಗೆಯೋಕೆ ಅಂತ ಬರಲಿಲ್ಲ, ಯಾಕಂದ್ರೆ ಮನೆಯಲ್ಲಿ ಇರಬೇಕಿದ್ರೇನೆ ಕಾಮತ್ ಅವರು ಆದೀಶ್ವರ್ ಹತ್ರ ಹೋಗಿದ್ದೆ, ಭಾಗ್ಯನ ಕೆಲಸದಿಂದ ತೆಗಿಬೇಡ, ನಿನ್ನ ವೈಯಕ್ತಿಕ ವಿಷಯಕ್ಕೆ ಖಂಡಿತವಾಗ್ಲೂ ಭಾಗ್ಯನ ಕೆಲಸದಿಂದ ತೆಗೆಯೋದು ಎಷ್ಟು ನ್ಯಾಯ ಅಂತ ಕೇಳಿರ್ತಾರೆ. ಹಾಗಾಗಿ ಇಲ್ಲಿ ಆದೀಶ್ವರ್ ಅವರು ಭಾಗ್ಯನ ಕೆಲಸದಿಂದ ತೆಗಿಬೇಕು ಅಂತ ಬರಲಿಲ್ಲ, ಬಟ್ ಆಲ್ರೆಡಿ ರೆಸಿಗ್ನೇಷನ್ ಅನ್ನ ರೆಡಿ ಮಾಡ್ಕೊಂಡಿದ್ರು ಭಾಗ್ಯ, ಇದನ್ನ ಕೊಡಬೇಕು ಅಂತಾನೆ ನಾನು ಮಾತಾಡಬೇಕು ಅಂತ ಬಯಸಿದ್ದು ಕನಿಕಾ ಅಂತ ಹೇಳಿ ಆದೀಶ್ವರ್ ಅವರ ಕೈಗೆ ರೆಸಿಗ್ನೇಷನ್ ಅನ್ನ ಒಪ್ಪಿಸ್ತಾರೆ. ನಿಜಕ್ಕೂ ಮಕ್ಕಳು ಎಲ್ಲರೂ ಕೂಡ ಇದನ್ನ ನೋಡಿ ತುಂಬಾನೇ ನೊಂದ್ಕೋತಿದ್ದಾರೆ. ಅತ್ತ ಕಡೆ ಮೀನಾಕ್ಷಿ ಅವರು ಸೌಂದರ್ಯಂಗೆ ಕಾಲ್ ಮಾಡ್ತಾರೆ. ಏನಿದು ಕಾಲೇ ಮಾಡಲಿಲ್ವಲ್ಲ ಸೌಂದರ್ಯ, ಆದೀಶ್ವರ್ ಜೊತೆ ನಿನ್ನ ಮತ್ತೆ ಅವನ ಮದುವೆ ಮಾತುಕತೆ ಮಾಡಬೇಕಿತ್ತು ಅಂದಾಗ, ಇಲ್ಲ ಆಂಟಿ, ಖಂಡಿತವಾಗ್ಲೂ ನಮ್ಮ ಮನೇಲಿ ಯಾರು ಕೂಡ ಇದನ್ನ ಇಷ್ಟಪಡ್ತಿಲ್ಲ, ಯಾಕಂದ್ರೆ ಆ ಒಂದು ಟಿ ವಿಲಿ ಪ್ರಸಾರ ಆಯ್ತಲ್ವಾ, ಅದಾದ್ಮೇಲೆ ನನಗೂ ಕೂಡ ಇಂಟ್ರೆಸ್ಟ್ ಇಲ್ಲ, ಪ್ಲೀಸ್ ಅದಕ್ಕೆ ಫೋರ್ಸ್ ಮಾಡಬೇಡಿ ಅಂತ ಹೇಳ್ಬಿಡ್ತಾರೆ. ಇದರಿಂದಾಗಿ ಮೀನಾಕ್ಷಿ ಅವ್ರಿಗೆ ಬೇಜಾರಾಗತ್ತೆ. ಕಾಮತ್ ಅವ್ರ ಹತ್ರ ಕೂಡ ಅದೇ ವಿಷಯವನ್ನ ಹೋಗಿ ಹೇಳ್ತಾರೆ. ಇಲ್ಲಿ ಭಾಗ್ಯ ಖಂಡಿತ ಆದೀಶ್ವರಿಂದ ದೂರ ಇರಬೇಕು, ಆದಿ ಇರೋ ಕಡೆ ಭಾಗ್ಯ ಇರೋದು ಒಳ್ಳೇದಲ್ಲ ಅಂತ ಕೂಡ ಮೀನಾಕ್ಷಿ ಅವರು ಅಣ್ಣನಿಗೆ ತಿಳಿಸ್ತಾರೆ.
ಈ ಕಡೆ ಹೇಗೂ ಆದೀಶ್ವರ್ ಅವಳನ್ನ ಕೆಲಸದಿಂದ ತೆಗಿತಿದ್ದಾನಲ್ಲ ಅಂದಾಗ, ಇಲ್ಲ ಆದೀಶ್ವರ್ ಕೆಲಸದಿಂದ ತೆಗಿತಾ ಇಲ್ಲ ಅಂತ ಹೇಳಿ ಕಾಮತ್ ಅವ್ರು ಕೂಡ ಮೀನಾಕ್ಷಿ ಅವ್ರಿಗೆ ತಿಳಿಸ್ತಾರೆ. ನಂತರ ಇಲ್ಲಿ ಕನಿಕಾ ಹತ್ರ ಭಾಗ್ಯ ಬಂದಿದೆ. ಏನು ಕನಿಕಾ, ಏನು ಮಾತಾಡಿದೆ ನೀನು? ನಮಗೆ ಆಫ್ ರೈಟ್ ಚೀಪ್ ರೈಟ್ ಬಟ್ಟೆ ಅಷ್ಟೇ ತಗೊಳ್ಳೋಕ್ಕಾಗೋದು, ಗೊಂಬೆ ಅಷ್ಟೇ ನೋಡೋಕ್ಕಾಗೋದು ಅಂತ ಅಲ್ವಾ? ಖಂಡಿತ ಗೊಂಬೆಗೆ ಹಾಕಿರೋ ಬಟ್ಟೆಯನ್ನು ನಾವು ನೋಡ್ತೀವಿ, ತಗೊಳ್ಳಬಹುದು ಬೇಕಿದ್ರೆ, ಆದರೆ ನಾವು ತಗೊಳ್ಳೋದಿಲ್ಲ. ಖಂಡಿತ ಆಫ್ ರೈಟ್ ಚೀಪ್ ರೈಟ್ ಬಟ್ಟೆಗಳ ಹತ್ರನೇ ಹೋಗಿ ತಗೋತೀವಿ. ಯಾಕಂದರೆ ನಾವು ಸ್ವಾರ್ಥಿಗಳಲ್ಲ, ನಾವು ಒಬ್ಬರೇ ಹಾಕೊಂಡು ಚೆನ್ನಾಗಿದ್ರೆ ನಮ್ಗೆ ಖುಷಿ ಆಗೋದಿಲ್ಲ, ಇಡೀ ಮನೆಯವ್ರಿಗೆ ಬಟ್ಟೆ ತಗೋಬೇಕಾಗತ್ತಲ್ವಾ? ಅದೇ ರೀತಿ ನಮಗೆ ನಿಂತರ ಸ್ವಾರ್ಥತನದಲ್ಲಿ ಬದುಕೋ ಅವಶ್ಯಕತೆ ನಮಗಿಲ್ಲ. ನಿಜಕ್ಕೂ ಕೂಡ ನಾವು ಎಲ್ಲರಲ್ಲಿ ಒಂದಾಗಿ ಬದುಕ್ತೀವಿ ಅಂತ ಹೇಳಿ ಭಾಗ್ಯ ಇಲ್ಲಿ ಕನಿಕಾಗೆ ಸರಿಯಾಗಿ ಮುಟ್ ನೋಡ್ಕೊಳ್ಳೋ ಹಾಗೆ ಕೊಟ್ಟು ಆದೀಶ್ವರ್ ಕೈಗೆ ಆ ರೆಸಿಗ್ನೇಷನ್ ಅನ್ನು ಒಪ್ಪಿಸಿ ಹೊರಗಡೆ ಬರ್ತಾರೆ. ಇಲ್ಲಿ ಆದೀಶ್ವರ್ ಅವರು ಭಾಗ್ಯ ಹತ್ರ ಮಾತಾಡೋಕೆ ಅಂತ ಮುಂದಾದ್ರು. ದಯವಿಟ್ಟು ಕ್ಷಮಿಸ್ಬಿಡಿ, ನನ್ನಿಂದ ನಿಮಗೆ ಹರ್ಟ್ ಆಗಿದೆ, ಅದಕ್ಕೆ ನಾನು ಕ್ಷಮೆ ಕೇಳ್ತೀನಿ. ಜೊತೆಗೆ ಈ ಮಕ್ಕಳ ಜೊತೆ ಇರೋಕೆ ಸ್ವಲ್ಪ ಅವಕಾಶ ಮಾಡಿಕೊಟ್ರಲ್ವಾ, ಖಂಡಿತವಾಗ್ಲೂ ಖುಷಿ ಆಗುತ್ತೆ ಅಂತ ತಿಳಿಸಿ ಈ ಕಡೆ ಕನಿಕಾಗೆ ನೋಡು, ನಾನು ಎಂಥ ಎತ್ತರಕ್ಕೆ ಬೆಳಿತೀನಿ, ಇಲ್ಲಿಂದ ಹೋದ ತಕ್ಷಣ ನಾನು ನನ್ನ ಜೀವನನ ನನ್ನ ಕುಟುಂಬನ ನೋಡ್ಕೊಳ್ಳೋಕೆ ಆಗೋದಿಲ್ಲ ಅಂತಲ್ಲ, ಖಂಡಿತ ನೋಡ್ಕೋತೀನಿ, ಜೊತೆಗೆ ಚಾಲೆಂಜ್ ಹಾಕ್ತಿದ್ದೀನಿ, ಇದಕ್ಕೂ ಮೀರಿ ಬೆಳಿತೀನಿ ಅಂತ ಹೇಳಿ ಚಾಲೆಂಜ್ ಹಾಕಿ ಭಾಗ್ಯ ಅಲ್ಲಿಂದ ಹೊರಡ್ತಿದ್ರೆ ಎಲ್ಲ ಮಕ್ಕಳು ಕೂಡ ಬಂದಿದೆ, ಮೇಡಮ್ ಸರ್ ಆ ರೀತಿ ಮಾತಾಡಿದ್ರು ಅಂತ ಬೇಜಾರು ಮಾಡಿಕೊಂಡು ಕೆಲಸದಿಂದ ಹೋಗ್ತಿದ್ರೆ, ದಯವಿಟ್ಟು ಹೋಗಬೇಡಿ ಮೇಡಮ್, ನೀವಿಲ್ಲ ಅಂದರೆ ನಮಗೆ ಓದೋದಕ್ಕೆ ಇಷ್ಟ ಆಗೋದಿಲ್ಲ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ. ನಿಜಕ್ಕೂ ಕೂಡ ಭಾಗ್ಯ ಕೂಡ ಎಮೋಷ್ನಲ್ ಆಗ್ತಾರೆ. ಬಟ್ ಆದರೂ ಕೂಡ ಅಲ್ಲಿ ಇರುವುದು ಸರಿ ಇಲ್ಲ ಅಂತ ಹೇಳಿದೆ ಕೊನೆಗೂ ಅಲ್ಲಿಂದ ಅಲ್ಲಿಂದ ಬಿಟ್ಟು ಹೊರಡ್ತಿದ್ದಾರೆ. ಆದರೆ ಆದೀಶ್ವರ್ ಅವರು ಕುಸ್ತು ಹೋಗಿದ್ದಾರೆ ಭಾಗ್ಯ ಹೋಗ್ತಿದ್ದಾಗೇನೆ. ಹಾಗಾಗಿ ಭಾಗ್ಯ ಮನೆಗೆ ಆದೀಶ್ವರ್ ಅವರು ಎಂಟ್ರಿ ಕೊಟ್ಟು ಮಗದೊಮ್ಮೆ ಆ ಜಾಗಕ್ಕೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.